ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಚಾಮರಾಜನಗರ ಜಿಲ್ಲೆ ಹನೂರು ತಾಲೂಕು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಪ್ರಯಾಣ ಮಾಡುವಂತಹ ಭಕ್ತಾದಿಗಳೇ, ಬಹಳ ಎಚ್ಚರ ಎಚ್ಚರ ಎಚ್ಚರ. ಹನೂರಿನಿಂದ ಮುಂದೆ ಇರುವಂಥ ಎಲ್ಲಮಾಳ ರಸ್ತೆ, ಇಲ್ಲಿ ಆದಷ್ಟು ಭಕ್ತಾದಿಗಳು ಪರ ಮಾಡ್ಕೊಂಡು ಊಟ ಮಾಡೋ ಜಾಗ ಮತ್ತು ಕಾಲ್ನಡಿಗೆಯಲ್ಲಿ ರೆಸ್ಟ್ ಮಾಡುವಂಥ ಜಾಗಗಳು, ಇಂಥ ದಟ್ಟಣೆ ಮಧ್ಯೆ ಮುಖ್ಯ ರಸ್ತೆಯಲ್ಲಿ ಕೂಡ ಕಾಡು ಪ್ರಾಣಿ ಆ ಕಡೆಯಿಂದ ಮತ್ತೊಂದು ರಸ್ತೆ ತುದಿಯಿಂದ ಮತ್ತೊಂದು ಭಾಗಕ್ಕೆ, ಆ ಬೆಟ್ಟದಿಂದ ಈ ಬೆಟ್ಟಕ್ಕೆ ದಾಟುವಂಥ ಈ ಒಂದು ವಿಶೇಷವಾದ ದೃಶ್ಯವನ್ನು ನೀವು ಯಾರೋ ಮೊಬೈಲ್ನಲ್ಲಿ ಸೆರೆ ಹಿಡಿದು ನಮಗೆ ಕಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ದಯವಿಟ್ಟು ಬಹಳ ಎಚ್ಚರಿಕೆಯಿಂದ ಮಹದೇಶ್ವರ ಬೆಟ್ಟದ ಕಾಲ್ನಡಿಗೆ ಭಕ್ತರುಗಳಿಗೆ ಮತ್ತು ಮಹಿಳೆಯರು ಮಕ್ಕಳಿಗೆ ವಿಶೇಷವಾಗಿ ಹೇಳ್ತಾ ಇದ್ದೀವಿ, ಸಣ್ಣ ಮಕ್ಕಳನ್ನೆಲ್ಲ ಕರ್ಕೊಂಡು ಕಾಡಿನ ಸಂಚಾರ ಮಾಡೋಕ್ಕೆ ಹೋಗಬೇಡಿ ಮತ್ತು ಸಾಹಸ ಮಾಡೋಕ್ಕೆ ಹೋಗಬೇಡಿ. 80 ಕಿಲೋಮೀಟರ್ ನಡೆಯೋ ಸಾಹಸಕ್ಕೆ ಹೋಗಬೇಡಿ ದಯವಿಟ್ಟು. ಮಧುನಹಳ್ಳಿಯಿಂದ ಹಿಡಿದು ನಿಮಗೆ 60-70 ಕಿಲೋಮೀಟರ್, 80 ಕಿಲೋಮೀಟರ್ ದಟ್ಟಣೆ ಮಧ್ಯೆ ಇರೋದ್ರಿಂದ ಬಹಳ ಪ್ರಾಬ್ಲಮ್ ಇದೆ. ಈಗ ಕ್ರೂರಂಬುಗಳು ಮತ್ತು ದೊಡ್ಡ ದೊಡ್ಡ ಪ್ರಾಣಿಗಳು ಸಂಚಾರ ಮಾಡ್ತಾ ಇದೆ. ಹಾಗಾಗಿ ನಿಮ್ಮ ಮೇಲೆ ಯಾವ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳಕ್ಕೆ ಬರಲ್ಲ. ಇದನ್ನು ಯಾರೂ ಕಾಪಾಡೋಕ್ಕಾಗಲ್ಲ. ಮಾದಪ್ಪ ನಿಮ್ಮನ್ನು ಬಂದು ಕಾಪಾಡೋದು ಇಲ್ಲ. ಅಂಥ ಸಂದರ್ಭದಲ್ಲಿ ಮಾದಪ್ಪನ ಭಾರ ಹಾಕಿ ದರ್ಶನ ಮಾಡಿ, ಪೂಜೆ ಮಾಡಿ, ಹರಕೆ ಸಲ್ಲಿಸಿ, ಕಾಣಿಕೆ ಹಾಕಿ ಬನ್ನಿ. ಆದರೆ ಈ ಸಾಹಸಗಳೆಲ್ಲ ಮಾಡೋದ್ರ ಬಗ್ಗೆ ಎಚ್ಚರಿಕೆಯಿಂದ ಇರಿ ಅಂತ ಹೇಳ್ತಾ, ದಯವಿಟ್ಟು ಬಹಳ ಹುಷಾರಾಗಿರಬೇಕು ಅಂತ ಹೇಳ್ತಾ, ನಿಮಗೆ ಮತ್ತೊಂದು ಸುದ್ದಿಯೊಂದಿಗೆ ನಿಮ್ಮನ್ನು ಮತ್ತೆ ಮತ್ತೆ ಭೇಟಿ ಆಗ್ತಿರ್ತೀವಿ. ಅಲ್ಲಿವರೆಗೂ ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ನ ಎಲ್ಲ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಜೈ ಮಾದಪ್ಪ ಅಂತ ಹಾಕೋದನ್ನು ಮರಿಬೇಡಿ ಅಂತ ಹೇಳ್ತಾ ಮತ್ತೊಂದು ಸುದ್ದಿ ನಿಮ್ಮ ಭೇಟಿ ಆಗ್ತೀನಿ. ನಮಸ್ಕಾರ.